ಕ್ರಾಂತಿ ನ್ಯೂಸ್ ಕನ್ನಡ ಪ್ರಗತಿಪರ ಸಮಾಜಕ್ಕಾಗಿ ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ श्रीया ने संदरियों को आमंत्रित किया है कदरना ने मंगलाचार्य ने सूर्य ग्रहण कलक विठ्ठलनाथ कार्य होने के संदर्भ में जनोदननाथ महाराज का कहना है मेरे भाई अनुज ने चैनल को कनेक्ट कर दिया है ಎಲ್ರಿಗೂ oh, ನಮಸ್ಕಾರ ಕೂಡುಮಲೆ ವಿಶೇಷತೆ ಏನಂದ್ರೆ ಇಡೀ ಕೃಷ್ಣದೇವರ ಸಾಮ್ರಾಜ್ಯದ ಮೂಡಲ ಬಾಗಿಲು ಇಡೀ ಸಾಮ್ರಾಜ್ಯದ ಮೂಡಲ ಬಾಗಿಲು ಶಕ್ತಿ ದೇವರು ಕುಡುಮಲೆ ದೇವರು ಸೊ ನಾನು ಡಾಕ್ಟರ್ ಮುದ್ದು ಗಂಗಾಧರ್ ಕೆ ಪಿ ಸಿ ಸಿ ಕಾರ್ಯದರ್ಶಿಗಳು ನಿಮಗೆಲ್ಲ ಗೊತ್ತಾಯಿದೆ ಸೊ ಮುಂಬರುವ ಲೋಕಸಭಾ ಚುನಾವಣೆ ಲೋಕಸಭಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ಕಾಂಗ್ರೆಸ್ನಿಂದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ಕ್ಷೇತ್ರದ ಎಲ್ಲ ಲೋಕಸಭಾ ಕ್ಷೇತ್ರದ ಎಲ್ಲಾ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಸ್ಗೆ ಭೇಟಿ ಕೊಟ್ಟು ಎಲ್ಲಾ ಮುಖಂಡರುಗಳನ್ನ ಎಲ್ಲ ಇತಿಶಿಗಳನ್ನ ಸ್ನೇಹಿತರನ್ನ ಎಲ್ಲ ಶಾಸಕರುಗಳು ಮಾಜಿ ಶಾಸಕರು ಸಚಿವರನ್ನ ಭೇಟಿ ಮಾಡಿ ಅವರೆಲ್ಲರಲ್ಲೂ ಮನವಿ ಸಲ್ಲಿಸಿ ಅವ್ರ ಆಶೀರ್ವಾದ ಕೊಡ್ತಾ ಇದ್ದೀನಿ ಅದೇ ಭಾಗವಾಗಿ ಇವತ್ತು ದೇವಸ್ಥಾನಕ್ಕೆ ಬಂದು ದೇವರ ಆಶೀರ್ವಾದ ತಗೊಂಡು ತಮ್ಮ ಹತ್ರ ಬಂದಿದ್ದೀನಿ ನಿಮ್ಮಲ್ಲೂ ಒಂದು ಮನವಿ ಏನಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಯಾರೇ ಅಭ್ಯರ್ಥಿ ಆಗಲಿ ಒಳ್ಳೆ ಅಭ್ಯರ್ಥಿ ಬಂದು ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಅಂತ ದಯವಿಟ್ಟು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಎಲ್ಲ ಜನಗಳಿಗೂ ತಿಳಿಸಿ ಯಾಕಂದ್ರೆ ಬೇಕಾದಷ್ಟು ಆಕಾಂಕ್ಷಿಗಳಿದ್ದಾರೆ ಆಕಾಂಕ್ಷಿಗಳಲ್ಲಿ ನಾನು ಒಬ್ಬ ಸೊ ಜನರಲಿ ಕೂಗಿದೆ ಒಳ್ಳೆ ಯಂಗ್ಸ್ಟರ್ಸ್ ಎಜುಕೇಟೆಡ್ ಪಾಲಿಟಿಕ್ಸ್ ಅಲ್ಲಿ ಇರಬೇಕು ದೂರದೃಷ್ಟಿ ಇರೋರು ಅಭಿವೃದ್ಧಿ ಮಾಡಬೇಕು ಅಂತ ಇರೋರು ನಿಮ್ ಇದೆ ಸರ್ ಕಾಂಗ್ರೆಸ್ ಪಕ್ಷದ ಬಿ ಫಾರ್ಮ್ ಅಂತ ಬಂದಾಗ ಇನ್ಫ್ಯಾಕ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವಿಧಾನಸಭಾ ಚುನಾವಣೆ ನಿಮ್ಗೆಲ್ಲ ಗೊತ್ತಿದೆ ನನಗೆ ಮುಳುಭಾಗಲು ಬಿ ಫಾರ್ಮಿಗೆ ಕೊಟ್ಟಿದ್ದು ಯಾಕಂದ್ರೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸ್ಟೂಡೆಂಟ್ ಮೂವ್ಮೆಂಟ್ ಇಂದ ಬಂದನು ಯೂತ್ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿಯ ಕೆಲಸ ಮಾಡಿದ್ದಾನು ಅಂತಂತವಾಗಿ ಕಾಂಗ್ರೆಸ್ ಪಕ್ಷದಲ್ಲೇ ಬೆಳಕೊಂಡು ಬಂದಿದ್ದು ಸೊ ಹಾಗಾಗಿ ನನಗೆ ಮುಳುಬಾಗ್ಲಿಂದ ಟಿಕೆಟ್ ಕೊಟ್ಟಿದ್ರು ಬಟ್ ಕೊನೆ ಕ್ಷಣದಲ್ಲಿ ಹೈಕಮಾಂಡ್ ಆದೇಶ ಬಂದ್ಮೇಲೆ ನಾವೆಲ್ಲ ಕಾಂಗ್ರೆಸ್ ಕಟ್ಟಾಳುಗಳು ಒಂದ್ ಆದೇಶ ಬಂತು ಅಂದ್ರೆ ಅದ್ರ ಗೆರೆ ದಾಟಲ್ ನಾವು ಸೊ ಹಾಗಾಗಿ ನಾನು ವಾಪಸ್ ಬರ್ಬೇಕಾದ್ರೆ ರಾಜ್ಯಾಧ್ಯಕ್ಷರು ಶ್ರೀ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ನನಗೆ ಮುದ್ದು ಡಾಕ್ಟರ್ ನೀವು ಬಂದ್ಬಿಡಿ ನಿಮ್ಗೊಂದು ಅವಕಾಶ ಇದೆ ಲೋಕಸಭೆ ಇದೆ ಲೋಕಸಭೆಗೆ ಓಡಾಡಿ ಮಾಡೋಣ ಅಂತ ಸೊ ಆ ಭಾಗವಾಗಿ ನಾನು ಎಲ್ಲರೂ ರಿಕ್ವೆಸ್ಟ್ ಮಾಡಿ ಎಂಟು ಕ್ಷೇತ್ರನ ಓಡಾಡ್ತಾ ಇದೀನಿ ಸರ್ ರಾಜಕೀಯ ಅಂತ ಬಂದಾಗ ಕ್ಷೇತ್ರದಲ್ಲಿ ಹೊಸಬಾ ಅನ್ಬೋದೇನೋ ಬಟ್ ಆಕ್ಚುಲಿ ನಾನು ಇಲ್ಲಿ ವರ್ಷಗಳ ಒಡನಾಟ ನೀವು ನೀವ್ ಹೇಳಬೇಕಂದ್ರೆ ಕೋರ್ಮಲೆ ನಾನು ಮೂರು ವರ್ಷದ ಹುಡುಗನಾಗಿಂದ ಓಡಾಡ್ತಾ ಇದೀನಿ ನನ್ನ ತಾಯಿಯವರ ತಂದೆ ತಹಶೀಲ್ದಾರ್ ಆಗಿದ್ರು ಇನ್ಫ್ಯಾಕ್ಟ್ ನಾವು ಮೂಲತಃ ಕೋಲಾರ ಜಿಲ್ಲೆನವರೇ ಓದಿದ್ದೆಲ್ಲ ನಾನು ಕೋಲಾರ ಜಿಲ್ಲೆನಲ್ಲೇ ಹ್ಮ್ ನಾನು ಅದೇ ಯಾರಿಗೂ ಹೇಳ್ತಿದ್ದೆ ಹ್ಮ್ ಹೊಸದಲ್ಲ ವಸದಲ್ಲ ಅಂತ ಮುಳುಬಾಗ್ಲ ಆಂಜನೇಯ ಸ್ವಾಮಿ ದೇವಸ್ಥಾನಿಗೆ ಏನ್ ನೋಡ್ತಾ ಇದ್ರೆ ಬರೀ ಗೋಪುರ ಬಿಟ್ಟು ಬೇರೆ ಏನು ಇರ್ಲಿಲ್ಲ ಸುತ್ತಮುತ್ತ ಅಂಗಡಿಗಳಿತ್ತು ಅಲ್ಲಿ ಸೊಪ್ಪು ಮಾರ್ತಾ ಇದ್ರು ಸಣ್ಣ ಹುಡುಗ ಆ ಓಡಾಡ್ಕೊಂಡು ಆಟ ಆಟ ಆಡ್ಕೊಂಡಿದ್ದೀನಿ ಸೊ ಹಾಗಾಗಿ ಮುಳುಬಾಗಲಿಗೆ ಹೊಸಬನಲ್ಲ ನಾನು ಚಿರ ಇನ್ಫ್ಯಾಕ್ಟ್ ಎರಡ್ ಸಾವಿರದ ಹದಿಮೂರು ವಿಧಾನಸಭೆಯಲ್ಲಿ ಅವಾಗಲೂ ಕೂಡ ನಾನು ಯೂತ್ ಕಾಂಗ್ರೆಸ್ ರಾಹುಲ್ ಗಾಂಧಿ ಅವ್ರ ಟೀಮ್ ಇದ್ದೆ ನಾವು ಎಂಟು ಜನ ಜನರಲ್ ಸೆಕ್ರೆಟರಿಗಳಲ್ಲಿ ನಾನು ಒಬ್ಬ ಸೊ ಹಾಗಾಗಿ ಅವತ್ತನು ನಾನು ಓಡಾಟ ಮಾಡಿ ಎಲ್ಲಾ ಮುಖಂಡರುಗಳನ್ನ ಭೇಟಿ ಮಾಡಿದ್ದೆ ಹಾಗಾಗಿ ಮುಳುಬಾಗಲಿ ಅಲ್ಲ ಇವತ್ತು ನಾನು ಬಂದಿರೋದು ಕಾಂಗ್ರೆಸ್ ಪಕ್ಷದ ಪರವಾಗಲ್ಲ ನನ್ನ ಸ್ನೇಹಿತರು ಇತ್ಯುಗಳು ಮುಂಜಾನೆ ಅರ್ಚನೆ ಕೊಟ್ಟಿದ್ವಿ ಸ್ವಲ್ಪ ತಡವಾಯ್ತು ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಂದಿಲ್ಲ ಕಾಂಗ್ರೆಸ್ ಪಕ್ಷದ ಒಬ್ಬ ಆಕಾಂಕ್ಷಿಯಾಗಿ ಒಬ್ಬ ವರ್ಕರ್ ಆಗಿ ಬಂದಿದ್ದೀನಿ ಸೊ ಹಾಗಾಗಿ ಎಲ್ರಿಗೂ ಮಾತಾಡದೆ ಇನ್ಫ್ಯಾಕ್ಟ್ ಬೆಳಗ್ಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು ಎಲ್ಲಾ ಸೀನಿಯರ್ ಮುಖಂಡರುಗಳಿಗೂ ಮಾತಾಡದೆ ಅವ್ರೆಲ್ಲ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳಿದ್ದರಿಂದ ಅವರವ್ರ ಕಾರ್ಯಕ್ರಮಗಳಿದೆ ಈಗಾಗ್ಲಿ ಈಗ ಇಲ್ಲಿಂದ ತೆರಳಿದ ತಕ್ಷಣ ಭೇಟಿ ಮಾಡ್ತಿದ್ದೀನಿ ಸರ್ ನನಗ್ ಗೊತ್ತಿರೋ ಬಣ್ಣ ಕಾಂಗ್ರೆಸ್ ಬಣ ಒಂದೇ ಮುಳುಬಾಗ್ ಮುಳುಬಾಗ್ಲಲ್ಲಿ ಎರಡು ಬಣ ಇದೆ ಮೂರು ಬಣ ಇದೆ ಅನ್ನೋದಿಲ್ಲ ಪಕ್ಷದ ಚುನಾವಣೆ ಅಂತ ಬಂದಾಗ ಎಲ್ಲರೂ ಒಂದೇ ಬಣ ಕಾಂಗ್ರೆಸ್ ಪಕ್ಷದ ಪರವಾಗಿ ಎಲ್ರು ಕೆಲಸ ಮಾಡ್ತಾರೆ ಕಾಂಗ್ರೆಸ್ ಪಕ್ಷನ್ ಗೆಲ್ಲಿಸ್ಬೇಕು ಆದ್ರೆ ನಾನು ಒಬ್ಬ ಅನೇಕರು ಇದ್ದಾರೆ ಸೊ ಹಾಗಾಗಿ ನಾನು ಸಹ ಎಲ್ಲರೂ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀನಿ ಎಲ್ಲರ ಆಶೀರ್ವಾದ ಕೋರಿದ್ದೀನಿ ಎಲ್ಲರ ಆಶೀರ್ವಾದ ನನ್ನ ಇದೆ ಅಂತ ಸರ್ ನಾನು ನಾನೊಂದು ಆರು ತಿಂಗಳಿಂದ ಇಡೀ ಜಿಲ್ಲೆ ಪರ್ಯಟನೆ ಮಾಡ್ತಾ ಇದೀನಿ ಈಗಿರೋ ಹಾಲಿ ಶಾಸಕರು ಹಿಂದಿದ್ದಂತ ಶಾಸಕರು ಸಚಿವರುಗಳ್ನು ಎಲ್ಲರೂ ಖುದ್ದಾಗಿ ಭೇಟಿ ಮಾಡಿ ಒನ್ ಟು ಒನ್ ಡಿಸ್ಕಸ್ ಮಾಡಿ ಸೊ ವಿಧಾನ ಪರಿಷತ್ ಸದ್ಯ ಸದಸ್ಯಗಳು ಇಬ್ಬರು ಸಹ ಅಣ್ಣಂದ್ರೆ ಇಬ್ಬರು ಭೇಟಿ ಮಾಡಿ ಖುದ್ದಾಗಿ ಅವರ ಸಪೋರ್ಟ್ ರಿಕ್ವೆಸ್ಟ್ ಮಾಡಿದ್ದೀನಿ ಅವರ ಆಶೀರ್ವಾದ ರಿಕ್ವೆಸ್ಟ್ ಮಾಡಿ ಸರ್ ನೋಡಿ ಕಾಂಗ್ರೆಸ್ ಪಕ್ಷದಲ್ಲಿ ಸಾಹೇಬ್ರು ಪತ್ತೂರ್ ಮಂಜಣ್ಣ ಹೇಳಿರೋದು ಸತ್ಯ ಅವ್ರು ಯಾರು ಅಂತ ನಿಮ್ಗೂ ಹೇಳಿಲ್ಲ ನಮಗೂ ಹೇಳಿಲ್ಲ ಅಲ್ವಾ ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಯಾರಾಗೋದಂತ ಹೈಕಮಾಂಡ್ ಡಿಸಿಶನ್ ಬಿಟ್ಟಿದ್ದು ನಾವು ಹೈಕಮಾಂಡ್ ಡಿಶನ್ ಬರ್ಲಿ ನನಗೆ ನಂಬಿಕೆ ಇದೆ ನಂಬಿಕೆ ಇದೆ ಆಗಿರ್ಬೋದು ಬಟ್ ಆದ್ರೆ ಅವರು ಸಮಯ ಬಂದಾಗ ಸೂಕ್ತ ಸಮಯದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದಾರೆ ಬಟ್ ಎಲ್ಲವೂ ನಮ್ಮಲ್ಲಿ ಹೈಕಮಾಂಡ್ ಆಧಾರದ ಮೇಲೆ ನಿರ್ಧಾರದ ಮೇಲೆ ನಡೆಯೋದು ಆಧಾರ ಆಗೋದು ಹೌದು ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆಗ್ಲಿಲ್ಲ ಸರ್ ಬಿಫ್ ನನಗೆ ಕೊಟ್ಟಿದ್ದು ನಾನು ಚುನಾವಣೆ ಅಧಿಕಾರಿಗಳ ಕಚೇರಿನಲ್ಲಿ ಇದ್ದೆ ನಾನು ಆದ್ರೆ ನಾನು ಹೇಗೆ ಅಂದ್ರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಹೈಯೆಸ್ಟ್ ಲೆವೆಲಲ್ಲಿ ಕೆಲಸ ಮಾಡೋದು ಅಂದ್ರೆ ಪಕ್ಷದ ಆರ್ಗನೈಜೇಷನ್ ಲೆವೆಲಲ್ಲಿ ಸೊ ಹಾಗಾಗಿ ಮಂಜಣ್ಣನ ಜೊತೆಲೆ ಇದ್ರು ಅನಿಲ್ ಅಣ್ಣನ ಜೊತೆಲೆ ಇದ್ರು ಬೇರೆ ಎಲ್ಲ ಹಿರಿಯ ನಾಯಕರು ಸಂಪರ್ಕದಲ್ಲಿದ್ದರು ಒಂದು ರಿಕ್ವೆಸ್ಟ್ ಮಾಡಿದ್ರು ಈಗೀಗಿದೆ ನಲ್ಲಿ ನಮ್ಗೆ ಬೇಕಾಗುತ್ತೆ ಅಂತ ಹೇಳಿ ಸೊ ನೀನು ಲೋಕಸಭಾ ಚುನಾವಣೆ ಮಾಡಿ ಅಂದ್ಮೇಲೆ ನಾನು ಅವರ ಅಣ್ಣನ ಜೊತೆನೆ ಇದ್ದೆ ಅವಾಗ ನಾವು ಈಗ ಬರೀ ಬಿಜೆಪಿ ಅಲ್ಲ ಜೆಡಿಎಸ್ ಬಿಜೆಪಿ ಮೈತ್ರಿ ಇರೋದು ಮೈತ್ರಿ ಅಭ್ಯರ್ಥಿ ಬರೋದು ಸರ್ ನೋಡಿ ಕೋಲಾರದ ವಿಚಾರ ಬಂದಾಗ ಸಾವಿರದ ಒಂಬೈನೂರ ಐವತ್ತೆರಡರಿಂದ ನೀವು ಜನರಲ್ ಎಲೆಕ್ಷನ್ ಪಾರ್ಲಿಮೆಂಟ್ ಎಲೆಕ್ಷನ್ ತಗೊಂಡ್ರೆ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ ಆಕ್ಚುಲಿ ಹಿಂದಿನ ಎಲೆಕ್ಷನ್ ಏನಾಯ್ತು ಅನ್ನೋದು ತಮಗೂ ಗೊತ್ತು ಅದರ ರಿಸಲ್ಟ್ಸ್ ಏಕಾಯ್ತು ಅಥವಾ ಬಿಜೆಪಿ ಬಂತು ಅಂತೇಳಿ ಡೆಫಿನೆಟ್ಲಿ ಅವ್ರು ಸ್ಟ್ರಾಂಗ್ ಇದಾರೆ ಇಲ್ಲ ಅಂತ ನಾವು ಹೇಳಲಿಲ್ಲ ಯಾಕಂದ್ರೆ ಅವ್ರವ್ರ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರು ಇದ್ದಾರೆ ಆದರೆ ಬಟ್ ಅವ್ರಗಿಂತಲೂ ನಾವು ಸ್ಟ್ರಾಂಗ್ ಆಗಿದ್ದೀವಿ ನಾವು ಬಂದ್ರೆ ಸರ್ ಈಗ ನನ್ನ ಏನೋ ಮಾಹಿತಿ ಪ್ರಕಾರ ನಾನು ಈಗ ಒಂದು ಆರು ತಿಂಗಳಿಂದ ಅಥವಾ ಏಳು ತಿಂಗಳಿಂದ ಕ್ಷೇತ್ರದಲ್ಲಿ ಲೋಕಸಭೆ ವಿಚಾರವಾಗಿ ಓಡಾಡ್ತಿದ್ದೀನಲ್ಲ ಎಲ್ಲರೂ ನೀವೇನು ಗಠಬಂಧನ್ ಅಂತ ಕೇಳ್ತೀವಿ ಎಲ್ಲ ಹಿರಿಯ ನಾಯಕರುಗಳು ಅಥವಾ ಕಿರಿಯ ನಾಯಕರು ಅದರಲ್ಲಿರೋರು ಎಲ್ಲರೂ ಒಟ್ಟಾಗೇ ಇದ್ದಾರೆ ಎಲ್ಲರೂ ನನ್ನ ಪರವಾಗಿದ್ದಾರೆ

ಸರ್ ಅವ್ರು ಹಿರಿಯರು ಇದಾರೆ ಅವ್ರು ಸ್ಟ್ರಾಂಗ್ ಆಗಿದ್ದಾರೆ ಅವರು ಮತ್ಸದಿಗಳು ಈಗಾಗ್ಲೇ ಐದು ವರ್ಷ ಎಂ ಪಿ ಆಗಿದ್ದಾರೆ ಅವ್ರು ಏನೇನ್ ಮಾಡಿದ್ದಾರೆ ಹೇಗೆ ನಡ್ಕೊಂಡಿದ್ದಾರೆ ಎಲ್ಲರೂ ನಿಮ್ಗೆ ಗೊತ್ತಾಗಿದೆ ಅವ್ರು ಹಿರಿಯರು ಸೊ ನಾವು ಅವ್ರ ಮುಂದೆ ತುಂಬಾ ಕಿರಿಯರು ಬಟ್ ಆದ್ರೆ ಪಕ್ಷದಲ್ಲಿ ನಾವು ಬಹಳ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡಿದೀವಿ ಸೊ ಎಲ್ಲಾ ಲೋಕಸಭಾ ವ್ಯಾಪ್ತಿಯಲ್ಲೂ ನಾವು ಐದು ಶಾಸಕರುಗಳು ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರು ನಮ್ ಪರವಾಗಿರ್ತಾರೆ ಅನ್ನೋ ವಿಶ್ವಾಸ ನಮ್ಗಿದೆ